Good morning student. Good morning ma'am.
Good morning ma'am.
ನಿನ್ನೆ ನಾನು ಹೇಳ್ಬಿಟ್ಟು ಹೋಗಿದ್ನಲ್ಲ, ಹೋಮ್ವರ್ಕ್ ಎಲ್ಲ ಕಲೆಕ್ಟ್ ಮಾಡಿ ಇಡಿ ಅಂತ. ರಾಹುಲ್, ಎಲ್ಲಾನು ಕಲೆಕ್ಟ್ ಮಾಡಿ ಇಟ್ಟಿದೀಯಾ?
ಹ್ಞೂ ಮ್ಯಾಮ್, ಎಲ್ಲಾನು ಕಲೆಕ್ಟ್ ಮಾಡಿದ್ದೀನಿ. ಅದೇ ನಿಮ್ ಟೇಬಲ್ ಇದೆಯಲ್ಲ ಮ್ಯಾಮ್, ಅಲ್ಲಿ ಇಟ್ಟಿದ್ದೀನಿ.
ಯಾರು ಹೋಮ್ವರ್ಕ್ ಮಾಡಿಲ್ಲ? ಹೋಮ್ವರ್ಕ್ ಮಾಡಿಲ್ದಿರೋ ಲಿಸ್ಟ್ ತಕೊಂಡ್ ಬಂದಿದೀಯಾ?
ಆ ಹ್ಞೂ ಮ್ಯಾಮ್, ಇವಳು ಪಮ್ಮಿ ಮಾಡಿಲ್ಲ.
Stand up Pammi. ಅಯ್ಯೋ, ಏನ್ ಮಾಡೋದು ಇವನ್ಗೆ, ಒಂದು ಸ್ವಲ್ಪ ಬುದ್ಧಿಲ್ಲ ರಾಹುಲ್ಗೆ. ನಾನು ಮಧ್ಯಾಹ್ನ ತನಕ ಮ್ಯಾಮ್ ಕರೆಕ್ಷನ್ ಮಾಡೋ ತನಕ ನಾನು ನೋಟ್ಸ್ ಬರೆದ್ಬಿಟ್ಟು ಅಲ್ಲಿ ಇಟ್ಬಿಡ್ತಿದ್ದೆ ಒಳಗಡೆ. ಹೇಳಿದ್ದೀನಿ ಹೇಳ್ಬೇಡ ನನ್ನ ಹೆಸರ ಅಂತ, ಹಂಗಿದ್ರು ಹೇಳ್ಬಿಟ್ಟಿದ್ದಾನೆ. ಗೂಬೆ ಮಾಚೆ ಸಿಕ್ಲಿ, ಗುಂಡನ್ ಕೈಲು ತಿಮ್ ರಾಮ ಕೈಲಿ ಚೆನ್ನಾಗಿ ಬಾರಿಸ್ಬಿಡ್ಸ್ಬಿಡ್ತೀನಿ ಇವನ್ಗೆ. ಹೆಂಗೆ ಹೇಳಿದನು?
ಹೇಳಿದ್ದೆ ಮಮ್ಮಿಗೆ, ನೀನು ಹೋಮ್ವರ್ಕ್ ಬರ್ಕೋ ಬಾ, ರಜೆ ಇದೆಯಲ್ಲ ಅಂತ. ಹ್ಞೂ ಹ್ಞೂ ಅಂತ ಹೇಳ್ಬಿಟ್ಟು ಹೋಮ್ವರ್ಕು ಮಾಡಿಲ್ಲ, ಏನೂ ಮಾಡಿಲ್ಲ. ನನ್ಗೆ ಇವಾಗ ಉಗಿಸ್ಕೊಳ್ಳಿ, ಚೆನ್ನಾಗಿ ಉಗಿಸ್ಕೊಂತಾಳೆ ಮ್ಯಾಮ್ ಹತ್ರ ಅಂತೂ. ಹೇಳಿದ್ದೀನಿ ಮನೆಗೆ ಬಾ, ಇಬ್ರು ಸೇರ್ಕೊಂಡು ಹೋಮ್ವರ್ಕ್ ಮಾಡ್ಕೊಳ್ಳೋಣ, ಅಮ್ಮ ಹೇಳ್ಕೊಡ್ತಾರೆ ಅಂತ. ಆದ್ರೆ ಇವಳು ಹ್ಞೂ ಹ್ಞೂ ಅಂತ ಹೇಳ್ಬಿಟ್ಟು ಹೋಮ್ವರ್ಕು ಮಾಡಿಲ್ಲ, ಏನು ಮಾಡಿಲ್ಲ. ನನ್ಗೇನು ಉಗಿಸ್ಕೊಳ್ಳಿ. ಎಷ್ಟಲ್ಲಿ ಫೋನ್ ಮಾಡಿ ಮಮ್ಮಿ ಕಲಿ ಆ ಅಜ್ಜಿ ಕಲಿ ಫೋನ್ ಮಾಡ್ಸಿದ್ರು ಬರ್ತೀನಿ ಬರ್ತೀನಿ ಅಂತ ಹೇಳಿ ಬರ್ಲಿಲ್ಲ, ಹೋಮ್ವರ್ಕ್ ಮಾಡ್ಲಿಲ್ಲ. ಬೆಳಗ್ಗೆನೆ ಹೇಳಿದ್ದೀನಿ ಆಟ ಆಡ್ಬೇಕಾದ್ರೆ ಹೋಮ್ವರ್ಕ್ ಮಾಡ್ಕೊ, ಮ್ಯಾಮ್ ಕೇಳ್ತಾರೆ ಇವತ್ತು ಅಂತ. ಇಲ್ಲ, ನಾನು ಮಧ್ಯಾಹ್ನಕ್ಕಂತ ಬರ್ದ್ಬಿಟ್ಟು ಟೇಬಲ್ ಮೇಲೆ ಇಟ್ಬಿಡ್ತೀನಿ ಅಂತ ಅಂದ್ಲು. ಈಗ ಉಗಿಸ್ಕೊಳ್ಳಿ, ನನಗೇನಾಗಿರೋದು. ಲೋ ನಾವು ಏನ್ ಮಾಡೋದು ಈಗ?
ನನಗೆ ಗೊತ್ತಿಲ್ಲ, ನಾನು ನನ್ನ ಫ್ರೆಂಡ್ ಹತ್ರ ಬರ್ಸ್ಕೊ ಬಂದಿದ್ದೀನಿ. ಸ್ಟ್ಯಾಂಡ್ ಅಪ್ ಪಮ್ಮಿ, ನಿಂತ್ಕೊ, ನಾನು ಅಟೆಂಡೆನ್ಸ್ ಆಗೋ ತನಕ.
ಮ್ಯಾಮ್, ಅದು ಮಧ್ಯಾಹ್ನ ತನಕ ಬರ್ದು ಕೊಟ್ಬಿಡ್ತೀನಿ.
ಮೊದಲು ನಿಂತ್ಕೋ ಈಗ. ಸ್ಟ್ಯಾಂಡ್ ಅಪ್ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ನೀನು. ಒಂದ್ಸಲ ಹೇಳಿದ್ರೆ ಯಾರಿಗೆ ಹೇಳ್ತಾ ಇದ್ದೀನಿ ನಾ? ಏನ್ ಕತ್ತೆಗೆ ಹೇಳ್ತಾ ಇದ್ದೀನಾ ನಿನ್ಗೆ? ಎದ್ ನಿಂತ್ಕೋ ನೀನು. ಏನಿನ್ ಮಿಕ್ತವ್ರೆಲ್ಲ ಬರ್ದಿದ್ದಾರಾ? ಏ ಚಿಂಟು, ಹೋಮ್ವರ್ಕ್ ಮಾಡಿದೀಯಾ?
ಮಾಡಿದ್ದೀನಿ. ಅಲ್ಲಿ ನಂದೇ ಫಸ್ಟ್ ನೋಟ್ಸ್ ಇರೋದು. ನನ್ನ ಹೋಮ್ವರ್ಕ್ ಮತ್ತೆ ನನ್ನ ನೋಟ್ಸ್ ಎರಡು ನಂದೇ ಇರೋದು.
ಏನೋ ರಾಹುಲ್, ಚಿಂಟು ಹೋಮ್ವರ್ಕ್ ಮಾಡಿದಾಳಾ?
ಆ ಮ್ಯಾಮ್, ಮಾಡಿದಾಳೆ.
ಹಾ, ಗುಡ್. ಏನಿವತ್ತು ಹೋಮ್ವರ್ಕ್ ಮಾಡ್ಕೊ ಬಂದ್ಬಿಟ್ಟಿದೀಯಾ? ಏನು ಸ್ಪೆಷಲ್ಲು?
ಹಾಗೇನಿಲ್ಲ ಮ್ಯಾಮ್, ದಿನ ಹೋಮ್ವರ್ಕ್ ಮಾಡ್ಕೊಂಡು ಬರ್ತೀನಿ ನಾನು.
ಓಹೋ, ಒಂದಿನ ಹೋಮ್ವರ್ಕ್ ಮಾಡ್ಕೊ ಬಂದು ಬಿಲ್ಡಪ್ ನೋಡು, ಬಿಲ್ಡಪ್. ಸರಿ, ನಿಂತ್ಕೋ ಪಮ್ಮಿ ನೀನು. ಏನ್ ಇವತ್ತು ಎಲ್ಲ ಆಬ್ಸೆಂಟ್ ಇದಾರೆ? ಬರೀ ಇಷ್ಟು ಜನ ಬಂದಿದ್ರಲ್ಲ ಎಲ್ಲ, ಇನ್ನು ಉಳಿದವರು?
ಅದೇ ಮ್ಯಾಮ್, ಇವತ್ತು ಟೆಸ್ಟ್ ಇದೆ ಅಂತ ಅಂದ್ರಲ್ಲ, ಅದಕ್ಕೆ ಯಾರು ಬಂದಿಲ್ಲ.
ಬರ್ಲಿ, ಮಾಡ್ತೀನಿ ಅವ್ರಿಗೆ. ಟೆಸ್ಟ್ ಇದೆ, ಅದು ಇದೆ, ಏ- ಏನಾದ್ರೂ ಹೇಳ್ಬಿಟ್ರೆ ಉಳ್ಕೊಂಡೇ ಬಿಡ್ತಾರೆ, ಏನ್ ಗೊತ್ತಾಗೋದಿಲ್ಲ. ಹೇಳಿದೀನಿ, ಗ್ರೂಪಲ್ಲಿ ಮೆಸೇಜ್ ಹಾಕಿದ್ದೀನಿ, ಅವ್ರ ಪೇರೆಂಟ್ಸ್ ಆದ್ರೂ ಕಳಿಸ್ಬಾರ್ದಾ? ಸರಿ, ಅಟೆಂಡೆನ್ಸ್ ಹಾಕ್ಬಿಡ್ತೀನಿ ಹೇಳಿ. ರಾಹುಲ್?
Present ma'am.
ಗುಂಡ?
Yes ma'am.
Pammi, ನಿನ್ಗೆ ಇವತ್ತು ಅಟೆಂಡೆನ್ಸ್ ಇಲ್ಲ.
ಮ್ಯಾಮ್, ಬಂದಿದ್ದೀನಿ.
ಬಂದಿದೀಯಾ? ಹೋಮ್ವರ್ಕ್ ಎಲ್ಲ?
ಮ್ಯಾಮ್, ಹೋಗೋ ತನಕ ನಾನು ಬರ್ದ್ಬಿಡ್ತೀನಿ.
ಅದೆಲ್ಲ ಎಕ್ಸ್ಕ್ಯೂಸ್ ಏನು ಇಲ್ಲ, ಸುಮ್ ನಿಂತ್ಕೋ ನೀನು. ಚಿಂಟು?
ಎಸ್ ಮ್ಯಾಮ್, ಬಂದಿದ್ದೀನಿ ಮ್ಯಾಮ್.
ರಾಮು?
Yes ma'am.
ನಾನಿವತ್ತು ನಿಮ್ಗೆಲ್ಲ ಏನು ಹೋಮ್ವರ್ಕ್ ಹೇಳಿದ್ದೆ, ಇದೆಲ್ಲ ಮಾಡ್ಕೊ ಬನ್ನಿ, ಆಮೇಲೆ ಕಲ್ತ್ಕೊಂಡು ಬನ್ನಿ ಅಂತ. ಎ ಫಾರ್ ಆಪಲ್ ಕಲ್ತ್ಕೊ ಬಂದಿದ್ದೀರಾ? ಆಮೇಲೆ ಒಂದು ರೈಮ್ಸ್ ಕಲ್ತ್ಕೊ ಬರೋಕೆ ಹೇಳಿದ್ದೆ, ಕನ್ನಡದ್ದೊಂದು ಇಂಗ್ಲೀಷ್ದೊಂದು ಕಲ್ತ್ಕೊಂಡು ಬಂದಿದ್ದೀರಾ?
ಲೋ ನಾವು ಮ್ಯಾಮ್ ಯಾವಾಗಲೂ ಹೇಳಿದ್ರು ರೈಮ್ಸ್ ಕಲ್ತ್ಕೊಂಡ್ ಬರೋಕೆ. ಸ್ಯಾಟರ್ಡೆ ಏನಾದ್ರು ಹೇಳಿದ್ರ ಕಲ್ತ್ಕೊಂಡ್ ಬನ್ನಿ ಅಂತ? ಬರೀ ಹೋಮ್ವರ್ಕ್ ಮಾಡ್ಕೊಂಡು ಆ, ಆಮೇಲೆ ಎ ಫಾರ್ ಆಪಲ್ ಕಲ್ತ್ಕೊಂಡ್ ಬನ್ನಿ ಅಂತ ತಾನೇ ಹೇಳಿದ್ದು. ಯಾವಾಗಲೂ ಹೇಳಿದ್ರು, ನಾನು ಇಲ್ಲೇ ಕೂತಿದ್ನಲ್ಲ ರೈಮಿಂಗ್ಸ್ ಕಲ್ತ್ಕೊಂಡ್ ಬನ್ನಿ ಅಂತ. ಅಯ್ಯೋ, ಯಾವ ರೈಮಿಂಗ್ಸು? ನನ್ಗೇನೆ ಗೊತ್ತು, ನನಗ್ ಗೊತ್ತಿಲ್ಲ. ನಾನು ನಿನ್ ಜೊತೆನೆ ತಾನೇ ಇದ್ದಿದ್ದು. ಮ್ಯಾಮ್ಗೆ ಬುದ್ಧಿ ಸರಿಲ್ಲ. ಅವ್ರು ಯಾವಾಗಲೂ ಹೇಳ್ಬಿಟ್ಟು ಯಾವಾಗಲೂ ಕಲ್ತ್ಕೊ ಬನ್ನಿ ಅಂತಾರೆ. ಓ ಸ್ಯಾಟರ್ಡೆ ಹೇಳಿದ್ರಲ್ಲ, ಈ ಸ್ಯಾಟರ್ಡೆ ಅಲ್ಲ, ಅದಕ್ಕಿಂತ ಮೊದಲು ಸ್ಯಾಟರ್ಡೆ ಅದು. ಓ, ಆ ರೈಮಿಂಗ್ಸಾ? ಅವತ್ತು ಕಲ್ತ್ಕೊಂಡ್ ಬಂದಿದ್ದೆ ಅವತ್ತು ಸಂಡೆ. ಇವಾಗೆಲ್ಲ ಮರ್ತ್ಕೊಬಿಟ್ಟಿದ್ದೀನಿ ಕಣೋ. ಮ್ಯಾಮು ಮತ್ತೆ ಹೇಳಿದ್ದೆ ಕಲ್ತ್ಕೊ ಬನ್ನಿ ಅಂತ, ಮತ್ತೆ ಅದನ್ನೇ ಕಲ್ತ್ಕೊ ಬರ್ತಿದ್ದೆ. ಏನ್ ಮಾಡೋದು ಈಗ? ಸುಮ್ಮನೆ ಇರು, ಏನು ಹೇಳ್ಬೇಡ. ಹ್ಮ್, ಸರಿ ಕಣೋ. ಅಲ್ಲ, ಪಾಪ ಪಮ್ಮಿನ ನೋಡು ಹೆಂಗ್ ನಿಲ್ಸ್ಬಿಟ್ಟಿದ್ದಾರೆ. ಬಾಯಿ ಮುಚ್ಚು, ಮಾತಾಡ್ಬೇಡ. ನಿನ್ ಮಾತಾಡ್ರೆ ನಿನ್ನ ಹಂಗೆ ನಿಲ್ಸ್ಬಿಡ್ತಾರೆ.
ಅದೇ ಯಾರು ಕಲ್ತ್ಕೊಂಡು ಬಂದಿದ್ದೀರಾ ರೈಮಿಂಗ್ಸು?
ಮ್ಯಾಮ್, ನೀವು ರೈಮಿಂಗ್ಸ್ ಏನು ಹೇಳಿರ್ಲಿಲ್ಲ ಮ್ಯಾಮ್. ಬರೀ ಹೇಳಿದ್ದು ಹೋಮ್ವರ್ಕ್ ಮಾಡ್ಕೊಂಡು ಎ ಫಾರ್ ಆಪಲ್ ಕಲ್ತ್ಕೊಂಡು ಸಂಡೇ, ಮಂಡೇ, ಜನವರಿ ಮತ್ತೆ ಒನ್ ಟು ತ್ರೀನ ಹಂಡ್ರೆಡ್ ತನಕ ಬರ್ಕೊಂಡು ಕಲ್ತ್ಕೊಂಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಾನೆ ಬನ್ನಿ ಅಂತ ಹೇಳಿದ್ದು ಮ್ಯಾಮ್. ರೈಮಿಂಗ್ಸ್ ಹೇಳಿದ್ದು ಲಾಸ್ಟ್ ಸ್ಯಾಟರ್ಡೆ, ಅದಕ್ಕಿಂತ ಲಾಸ್ಟ್ ಸ್ಯಾಟರ್ಡೆ ಮ್ಯಾಮ್. ಹ್ಞೂ ಮ್ಯಾಮ್, ನೀವು ಹೇಳಿಲ್ಲ.
ಹಾಗಿದ್ರೆ ಸರಿ ಸರಿ, ಇವಾಗ ಕಲ್ತ್ಕೊಂಡು ಬನ್ನಿ. ಹೋಮ್ವರ್ಕ್ ಎಲ್ಲ ಮಿಸ್ಟೇಕ್ ಮಾಡಿದ್ರೆ ಮತ್ತೆ ಹಂಡ್ರೆಡ್ ಟೈಮ್ಸ್ ಬರ್ಕೊ ಬರ್ಬೇಕಾಗುತ್ತೆ. ಹಾಂ ರಾಹುಲ್, ಒನ್ ಟು ತ್ರೀ ಹೇಳು. ಕೂತ್ಕೊಂಡೆ ಹೇಳಿ, ನಿಂತ್ಕೊಂಡೇನು ಬೇಡ.
O N E one T O W two.
ಏನ್ ರಾಹುಲ್, ನೀನು ಈ ತರ ಹೇಳ್ತೀಯ? ಸರಿಯಾಗಿ ಹೇಳು, ಮತ್ತೆ ಸ್ಪೆಲ್ಲಿಂಗ್ ಮಾಡು, ಸ್ಪೆಲ್ ಮಾಡು ಟೂಗೆ.
T O W two. Ma'am, ಅವನು ರಾಂಗ್ ಹೇಳ್ತಿದ್ದಾನೆ. ಟೂಗೆ ಟಿ ಡಬ್ಲ್ಯೂ ಓ ಬರಬೇಕು ಮ್ಯಾಮ್. ಫಸ್ಟ್ ಟಿ ಬಂದು ಓ, ಡಬ್ಲ್ಯೂ ಬಂದು ಟಿ ಓ ಬಂದು ಟಿ ಡಬ್ಲ್ಯೂ ಓನಾ? ಹ್ಞೂ ಮ್ಯಾಮ್, ಟಿ ಡಬ್ಲ್ಯೂ ಓ ಬರಬೇಕು. ಇವರು ಟಿ ಒ ಡಬ್ಲ್ಯೂ ಅಂತ ಹೇಳ್ತಿದ್ದಾನೆ ಮ್ಯಾಮ್. ಟೋ ಅಂತ ಹೇಳ್ತಿದ್ದಾನೆ ಮ್ಯಾಮ್, ಅದು ರಾಂಗು.
ವೆರಿ ಗುಡ್ ಚಿಂಟು, ಇದೇನು ಇಷ್ಟು ಇಂಪ್ರೂವ್ ಆಗ್ಬಿಟ್ಟಿದ್ಯಾ? ಯಾರು ಹೇಳ್ಕೊಟ್ರು ಇದೆಲ್ಲ? ಏನು ಹೇಳೋಕೆ ಬರ್ತಿರ್ಲಿಲ್ಲ ನಿನ್ಗೆ.
Thank you ma'am. ನನಗೆ ನಮ್ಮಮ್ಮ ಹೇಳ್ಕೊಟ್ರು, ದಿನ ಹೇಳ್ಕೊಡ್ತಾರೆ. ಆ, ದಿನ ಬೈತಿ ಬೈತಿ ನಂಗೆ ದಿನ ಹೇಳ್ಕೊಡ್ತಾರೆ ma'am. One two three hundred times ಆಮೇಲೆ ಬರ್ಸ್ತಾರೆ ಮ್ಯಾಮ್. ಮನೇಲಿ ನಮ್ಮಮ್ಮ ಬೇರೆ ಒಂದು ನೋಟ್ಸ್ ಇಟ್ಕೊಂಡಿದ್ದಾರೆ ನನಗೆ ಹೋಮ್ವರ್ಕ್ ಮಾಡಿಸೋದಕ್ಕೆ. ಡೈಲಿ ಅದ್ರಲ್ಲಿ ಹೋಮ್ವರ್ಕ್ ಮಾಡಲೇಬೇಕು, ಅದು ಹೋಮ್ವರ್ಕ್ ಮಾಡ್ಬಿಟ್ಟೆ ಮಲ್ಕೋಬೇಕು ಮ್ಯಾಮ್. ಡೈಲಿ ಮಾಡಿಸ್ತಾರೆ ನಮ್ಮಮ್ಮ.
ಏನ್ ರಾಹುಲ್, ನೀನು ಬರ್ತಾ ಬರ್ತಾ ರಾಯರ್ ಕುದುರೆ ಯಾಕೋ ಕತ್ತೆ ಆಗ್ತಾ ಇದೆಯಲ್ಲ? ಏನು ಕ್ಲಾಸ್ ಟಾಪರು ಅಂತ ಹೇಳ್ತೀಯ, ನಿಂಗೆ ಟೂಗೆ ಒಂದು ಸ್ಪೆಲ್ಲಿಂಗ್ ಹೇಳಕ್ ಬರೋದಿಲ್ವಾ?
ಮ್ಯಾಮ್, ಇನ್ನೊಂದ್ಸಲಿ.
ನಾಳೆ ನೀನು ಬರ್ಬೇಕಾದ್ರೆ ಒನ್ ಟು ಹಂಡ್ರೆಡ್ ವರೆಗೆ ಹಂಡ್ರೆಡ್ ಟೈಮ್ಸ್ ಬರ್ಕೊ ಬರ್ಬೇಕು. ಏನಾದ್ರೂ ನೀನು ಆ, ಕಳ್ಳಾಟ ಏನಾದರೂ ಹಾಡಿದ್ರೆ, ನಾನೆಲ್ಲ ರಾಹುಲ್ ಕ್ಲಾಸ್ ಲೀಡ್ರು, ಚೆನ್ನಾಗೆಲ್ಲ ಹೋಮ್ವರ್ಕ್ ಎಲ್ಲ ಮಾಡ್ಕೊ ಬರ್ತಾನೆ, ಎಲ್ಲ ಗೊತ್ತಿರುತ್ತೆ ಅಂತಂದ್ರೆ ಟೂಗೆ ಸ್ಪೆಲ್ಲಿಂಗ್ ಗೊತ್ತಿಲ್ಲ. ಆ ನಿಮ್ಮ ಪೇರೆಂಟ್ಸ್ ಕರ್ಸ್ಲಾ?
ಇಲ್ಲ ಮ್ಯಾಮ್, ಕಲ್ತಿದ್ದೆ, ಆದ್ರೆ ಮರ್ತ್ಕೊಬಿಟ್ಟೆ.
ಯಾಕೆ ಮರ್ತ್ಕೊಂತೀಯಾ?
ಗುಂಡ, ಹೇಳ್ತೀಯ ನೀನು?
ಆ ಯಾಕೆ ಮರ್ತ್ಕೊಂತೀಯಾ ಅಂತ ಸುಮ್ಮನೆ ನೀನು ಇದೆ ಹೇಳಿದ್ರೆ ಸರಿಯಾಗಿರೋದಿಲ್ಲ. ಯಾರು ಹೇಳ್ತೀಯಾ ಇವಾಗ?
ಇಲ್ಲ ಇಲ್ಲ, ನಾನು ಹೇಳಲ್ಲ. ಆಮೇಲೆ ನನ್ ತಪ್ಪಾಗ್ಬಿಟ್ರೆ ನನ್ನ ಹಂಡ್ರೆಡ್ ಟೈಮ್ ಬರ್ಕಬ ಅಂದ್ಬಿಡ್ತಾರೆ. ನಾನು ಹೇಳಲ್ಲ.
ಅವರೇ ಕೇಳಿದ್ರೆ ಏನೋ ಮಾಡೋದು?
ಅವ್ರು ಕೇಳ್ದಾಗ ನೋಡ್ಕೊಳದ.
ಲೋ ರಾಮು, ಏನ್ ಮಾಡ್ತೀಯಾ?
ನಾನೇನು ಹೇಳಲ್ಲಪ್ಪ.
ಯಾರು ಹೇಳೋದಿಲ್ವಾ? ಯಾರು ಕಲ್ತಿಲ್ವಾ?
ಮ್ಯಾಮ್, ನಾನು ಹೇಳ್ತೀನಿ ಮ್ಯಾಮ್, ನಾನು ಎಲ್ಲ.
ಏನ್ ಚಿಂಟು, ನೀನ್ ಹೇಳ್ತೀಯಾ?
ಹಾ ಮ್ಯಾಮ್, ನಾನು ಎಲ್ಲ. O N E one, T W O two, T H R E E three, F O U R four, F I V E five, F I X six, S E seven, seven, eight, E I eight ಏನು ಮತ್ತೆ ಬಿಟ್ಟಲ್ಲ. Eight N I N E nine, T E N ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three, twenty four, twenty five, twenty six, twenty seven, twenty eight, twenty nine, thirty, thirty one, thirty two, thirty three, thirty four, thirty five, thirty six, thirty seven, thirty eight, thirty nine, forty, forty one, forty two, forty three, forty four, forty five, forty six, forty seven, forty eight, forty nine, fifty.
ಏನೋ ಮಿಸ್ಟೇಕ್ ಮಾಡ್ದಲ್ಲ, ಏನ್ ಮತ್ತೆ ಹೇಳು ನೀನು?
ಯಾವುದು ಮ್ಯಾಮ್?
ಒನ್ ಟು ಟೆನ್ ವರೆಗೆ ಓ ಎನ್ ಒನ್ ಸ್ಪೆಲ್ ಮಾಡು.
ಓಕೆ ಮ್ಯಾಮ್, ಹೇಳ್ತೀನಿ. O N E one, T W O two, O T R E, sorry sorry, T H R E E three, F O U R four, F I V E five, six six, S I S six, seven, S E V E N seven, E I G H T eight, N I N E nine, T E N ten.
Wow Chintu, ಏನ್ ಇಷ್ಟು ಬೇಗ ಕಲ್ತ್ಕೊಂಡು ಬಂದ್ಬಿಟ್ಟಿದೀಯಾ? ವೆರಿ ಗುಡ್. ಎಲ್ಲ ಕ್ಲಾಪ್ಸ್ ಮಾಡಿ ಚಿಂಟುಗೆ, ತುಂಬಾ ಚೆನ್ನಾಗಿ ಹೇಳಿದ್ಲು. ಇದೇ ತರ ನೀನು ಕಲ್ತ್ಕೊಂಡು ಬರ್ಬೇಕು, okay?
Okay ma'am, thank you so much ma'am.
Sunday Monday ಗೊತ್ತಾ?
ಹಾಂ ಮ್ಯಾಮ್, ಗೊತ್ತು. S N D A Y Sunday, M O N D A Y Monday.
Very good, very good. ಚೆನ್ನಾಗಿ ಕಲ್ತ್ಕೊಂಡು ಬರ್ತಾ ಇದೀಯ, ಹಿಂಗೆ ಕಲ್ತ್ಕೊ ಬರ್ಬೇಕು. ರಾಹುಲ್, ಪಮ್ಮಿ, ರಾಮುಗುಂಡ, ನೀವೆಲ್ಲ ಇಂಪ್ರೂವ್ ಆಗ್ಲಿಲ್ಲ ಅಂದ್ರೆ ಪೇರೆಂಟ್ಸ್ ಕರ್ಸ್ಬಿಡ್ತೀನಿ ನೋಡಿ. ಚಿಂಟು ನೋಡಿ ಕಲ್ತ್ಕೊಳ್ಳಿ.
ಏ ಚಿಂಟು, ಯಾವಾಗ್ಲೂ ಇದನ್ನೆಲ್ಲ ಕಲ್ತ್ಕೊ ಬಂದೆ? ನೆನ್ನೆ ಕಣೋ, ನಿಮ್ನೆಲ್ಲ ಅದಕ್ಕೆ ತಾನೇ ಕರ್ದಿದ್ದು, ನಮ್ಮಮ್ಮ ಬನ್ನಿ ಎಲ್ಲರಿಗೂ ಹೇಳ್ಕೊಡ್ತಾರೆ ಅಂತ. ನೀವು ಬರ್ಲಿಲ್ಲ. ನನ್ಗೇನು ಏನಾದ್ರು ಮಾಡ್ಕೊಳ್ಳಿ. ನಾನಂತೂ ಕಲ್ತ್ಕೊಂಡು ಮ್ಯಾಮ್ ಹತ್ರ ಡೈಲಿ ಗುಡ್ಡೇಳ್ಸ್ಕೋಬೇಕು ನಾನು. ಆ, ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ನನ್ನ ಫಸ್ಟ್ ಟೈಮ್ ನನಗೆ ಗುಡ್ ಅಂತ ಹೇಳ್ಬಿಟ್ರು. ಯಾಕಂದ್ರೆ ನಾನು ಒನ್ ಟು ತ್ರೀ ಆಮೇಲೆ ಸಂಜೆ ಮಂಡೆ ಹೇಳ್ದೆ, ಅದಕ್ಕೆ. ಹ್ಞೂ, ಇನ್ನೇನಂತೀರ ಫ್ರೆಂಡ್ಸ್?
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಮ್ಮ ಮಮ್ಮಿಗೆ ಹೋಗಿ ಹೇಳ್ತೀನಿ ಇವತ್ತು. ಬೈತಿದ್ರು ಜೇಲಿ ನಮ್ಮಮ್ಮ, ನೀನು ಯಾವಾಗಲೂ ಬರೀ ಹಿಂಗೆ ಮಾಡ್ತೀಯಾ, ಹಿಂಗೆ ಉಗಿಸ್ಕೊಂತೀಯಾ ಅಂತ. ಇವಾಗ ಖುಷಿ ಪಡ್ತಾರೆ ನಮ್ಮಮ್ಮ. ಹ್ಞೂ, ಇವತ್ತು ನಮ್ಮ ಮಾಮ ನನ್ನ ಬಗ್ಗೆ ಏನೂ ಕಂಪ್ಲೇಂಟ್ ಮಾಡಿಲ್ಲ. ನಾನು ಹೋಮ್ವರ್ಕ್ ಮಾಡ್ಕೊ ಬಂದಿದ್ದೀನಿ, ಆ, ಕೇಳಿರೋ ಕ್ವಶನ್ಗೆಲ್ಲ ಆನ್ಸರ್ ಮಾಡಿದ್ದೀನಿ, ಒನ್ ಟು ತ್ರೀ ಎಲ್ಲ ಹೇಳಿದ್ದೀನಿ. ಅದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಂಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ, ಆ, ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ಚಿಂಟುಗೆ ಮತ್ತು ನನ್ನ ಫ್ರೆಂಡ್ಸ್ಗೂ ಕೂಡ. ಅವಳು ಹೋಮ್ವರ್ಕೇ ಮಾಡಿಲ್ಲ, ಅವಳು ಉಗಿಸ್ಕೊಂತ ಇದ್ದಾಳೆ. ಮ್ಯಾಮ್ ಹತ್ರ ಹೇಳ್ದೆ ನಾನು ನಿನ್ನೆ ಬಾ ಹೋಮ್ವರ್ಕ್ ಮಾಡೋಣ ಅಂತ, ಅದು ಮಾಡಲಿಲ್ಲ. ಏನಾದ್ರು ಮಕ್ಕಳಿ ಇವತ್ತು ಉಗಿಸ್ಕೊಂತಾಳೆ, ನಾಳೆ ಹೋಮ್ವರ್ಕ್ ಮಾಡ್ಕೊ ಬರ್ತಾಳೆ. ಏನಂತೀರಾ? ಆ, ಬರೋಣ, ಬಾಯ್.